ಉಗ್ರದಿ ವೈಯಾರದಿ ನಡೆದು ಬಾರೆ, ಈ ಜಗವನ್ನೇ ಕಾಯುತ್ತಿರೋ ಕಾಳಿಯಮ್ಮ.
ಆತ್ಮ-ಪ್ರೇತಾತ್ಮಗಳ ನಿಗೂಢ ತಾಣ ಭೈರಾ-ದೇವಿ. ಮಹಿಳಾ ಅಘೋರಿ ಪಾತ್ರದಲ್ಲಿ radhika kumaraswamy. ಬೆಂಗಳೂರು: ಭೈರಾ-ದೇವಿ ಇತ್ತೀಚೆಗೆ ತೆರೆಕಂಡ ನೂತನ ಸಿನಿಮಾ. ಮಹಿಳಾ ಅಘೋರಿಯಾಗಿ ರಾಧಿಕಾ ಕುಮಾರಸ್ವಾಮಿಯವರು ಪ್ರಧಾನ ಪಾತ್ರದಲ್ಲಿ ಕಾಣಿಸಿಕೊಂಡ ಚಿತ್ರವೇ ಈ ಭೈರಾ-ದೇವಿ. ಜನರಿಗೆ ಹೆಚ್ಚು ಭಯ ಹುಟ್ಟಿಸುವ ಭೈರಾ-ದೇವಿ ಚಿತ್ರದಲ್ಲಿ ಪೊಲೀಸ್ ಅಧಿಕಾರಿ ರಮೇಶ್ ಅರವಿಂದ್ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿಕೊಳ್ಳುತ್ತಾರೆ. ತನ್ನನ್ನು ಎಡಬಿಡದೆ ಆತ್ಮವೊಂದು ಹಿಂಬಾಲಿಸಿ ಸಾವಿನ ಭಯ ಹುಟ್ಟಿಸುತ್ತದೆ. ಈ ಸಮಸ್ಯೆಗೆ ಪರಿಹಾರ ಏನು ಎಂದಾಗ ತನ್ನೊಂದಿಗೆ ಕೆಲಸ ಮಾಡುವ ಪೊಲೀಸ್ ಕಾನ್ಸ್ಟೇಬಲ್ ಕಾಶಿಯಲ್ಲಿನ ಅಘೋರಿಗಳ ಸಂಪರ್ಕ ಕೊಡಿಸುತ್ತಾನೆ. ಅಲ್ಲಿಗೆ ಅರವಿಂದ್ ಹೋದಾಗ ತೆರೆದುಕೊಳ್ಳುವ ಈ ವಾರ ತೆರೆಕಂಡು ಪ್ರೇಕ್ಷಕರನ್ನು ತಲುಪಿರುವ ಭೈರಾದೇವಿಯ ಸ್ಟೋರಿ ಲೈನ್. ತುಂಬಾ ಕಾಡುತ್ತಿರುವ ದೆವ್ವ ಯಾರದ್ದು, ಆ ಕಾಡುವಿಕೆಗೆ ಕಾರಣ ಏನು, ಮಹಿಳಾ ಅಘೋರಿ ಕಥೆಯಲ್ಲಿ ಏನೆಲ್ಲ ಮಾಡುತ್ತಾಳೆ ಎಂಬುದು ಈ ಕಥೆಯ ಸಸ್ಪೆನ್ಸ್. ಮೊದಲು ಈ ಚಿತ್ರವನ್ನು ಭಕ್ತಿ ಪ್ರಧಾನ ಚಿತ್ರ ಎಂದು ಎಲ್ಲರೂ ಭಾವಿಸಿದ್ದರು. ಸಿನಿಮಾ ನೋಡಿದ ಮೇಲೆ ಕಥೆಯೊಳಗೆ ಬೇರೆಯದ್ದೇ ಇದೆ ಎಂದು ತಿಳಿಯುತ್ತದೆ. ನಿರ್ದೇಶಕ ಶ್ರೀ ಜೈ ಅವರು ರಾಧಿಕಾ ಕುಮಾರಸ್ವಾಮಿ ಅವರನ್ನು ಪರದೆಯ ಮೇಲೆ ವಿಭಿನ್ನವಾಗಿ ತೋರಿಸುವ ಪ್ರಯತ್ನ ಮಾಡಿದ್ದಾರೆ. ಇದೇ ಮೊದಲ ಬಾರಿಗೆ ಮಹಿಳಾ ಅಘೋರಿಯಾಗಿ ಬಣ್ಣ ಹಚ್ಚಿರುವ ಇವರು ಕಥೆಯುದ್ದಕ್ಕೂ ಪ್ರೇಕ್ಷಕರನ್ನು ಭಯಪಡಿಸುತ್ತಾ ಒಂದಿಷ್ಟು ರೊಮ್ಯಾಂಟಿಕ್ ಮೂಡಿಗೂ ಕೊಂಡೊಯ್ಯುತ್ತಾ ಇಡೀ ಚಿತ್ರದ ಆಕರ್ಷಣೆಯಾಗಿದ್ದಾರೆ. ಮೇಕಪ್ ಮತ್ತು ಕಾಸ್ಟ್ಯೂಮ್ ಅವರ ಅಭಿನಯಕ್ಕೆ ಪೂರಕವಾಗಿ ಪುಷ್ಟಿ ನೀಡಿದೆ. ಭೈರಾದೇವಿಯಲ್ಲಿ ಯಾರೂ ನಿರೀಕ್ಷಿಸದ ಪಾತ್ರಕ್ಕೆ ರಮೇಶ್ ಅರವಿಂದ್ ಮೇಕಪ್ ಹಾಕಿದ್ದಾರೆ. ಕಥೆಯಲ್ಲಿ ಇವರ ಪಾತ್ರವನ್ನು ತುಂಬಾ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ಹಾಗೆ ರಾಧಿಕಾ ಕುಮಾರಸ್ವಾಮಿ ಮಹಿಳಾ ಅಘೋರಿಯಾಗಿ ಪ್ರಧಾನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಯಾವ ಯುವ ನಾಯಕರಿಗೂ ಕಡಿಮೆ ಇಲ್ಲದಂತೆ ಯುವಕರನ್ನು ನಿದ್ದೆಗೆಡಿಸುವ ಮೋಸ್ಟ್ ಬ್ಯೂಟಿಫುಲ್ ಅಂಡ್ ಸೌಂದರ್ಯ ರಾಣಿಯಾಗಿ ಮೆರೆದು ಅಂದವನ್ನು ಪ್ರದರ್ಶನ ಮಾಡಿರೋ ರಾಧಿಕಾ ಕುಮಾರಸ್ವಾಮಿಯವರ ಪಾತ್ರ ಪ್ರೇಕ್ಷಕರಿಗೆ ಮೆಚ್ಚುಗೆಯನ್ನು ತಂದಿಡುತ್ತದೆ. ಕತೆಗೆ ತಕ್ಕಂತೆ ಇರುವ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮತ್ತು ಸಂಗೀತ ಸ್ಕ್ರೀನ್ ಪ್ಲೇಗೆ ಮತ್ತಷ್ಟು ಶ್ರೀಮಂತಿಕೆಯನ್ನು ನೀಡಿದೆ. ಪೊಲೀಸ್ ಪೇದೆಯಾಗಿ ರಂಗಾಯಣ ರಘು ಸೀರಿಯಸ್ ಕಥೆಯಲ್ಲಿ ಕಾಮಿಡಿ ಕಚಗುಳಿ ಇಡುವ ಪ್ರಯತ್ನ ಮಾಡಿದ್ದಾರೆ. ರವಿಶಂಕರ್ ಅಘೋರಿಗಳ ಗುರುವಾಗಿ ಆರ್ಭಟಿಸಿದ್ದಾರೆ. ಒಟ್ಟಾರೆ ಚಿತ್ರದಲ್ಲಿ ಕಾಶಿಯ ಚಿತ್ರಣ, ಅಘೋರಿಗಳ ಜೀವನ ಶೈಲಿ ಪರಿಚಯಿಸುವ ಪ್ರಯತ್ನ ಆಗಿದೆ. ಮರ ಸುತ್ತುವ ಲವ್ ಸ್ಟೋರಿಗಳ ಮಧ್ಯದಲ್ಲಿ ಒಂದು ಉತ್ತಮ ಕಂಟೆಂಟ್ನೊಂದಿಗೆ ಬಂದಿರುವ ಭೈರಾದೇವಿ ಚಿತ್ರಮಂದಿರದಲ್ಲಿ ಬೇರೊಂದು ಅನುಭೂತಿಯನ್ನೇ ನೀಡುತ್ತದೆ.